ಏನ್ ಲಕ್ಷ್ಮಿ, ಏನ್ ಸಮಾಚಾರ? ಹೆಣ್ಣು ಕಣ್ಣ ಕಣ್ಣಲ್ಲಿ ಕಿಸ್ಕೊಬತ್ತದಿ?
ಅಯ್ಯೋ, ಏನು ಇಲ್ಲ ಕಣತ್ತೆ, ಏನು ಇಲ್ಲ.
ಯಾಕಮ್ಮಿ, ಏನಾಯ್ತು? ಏನು ಇಲ್ಲ ಏನು ಇಲ್ಲ ಅಂತ ಹಂಗಲ್ ಬೇರೆ ಹೋಗ್ಬಿಡ್ತಾ ಇದ್ದಿ ಊರಾಗ್ಲುವ, ಏನಾಯ್ತು?
ಅಯ್ಯೋ ಅತ್ತೆ, ಗಿರ್ಜಾ ಹಟ್ಟಿಗೆ ಹೋಗಿದ್ನಾ, ಗಿರ್ಜಾ ಟೀ ಕಾಯ್ತೀನಿ ಅಂತ ಅಂದ್ಲು. ನಿಮ್ಮ ಮಗ ಇದು ಏರು ಏರು ಕಟ್ಟಕ್ಕೆ ರವಿ ನಂಗೆ ಕೇಳ್ಕೊ ಬಂದ್ಬಿಡು ಹೋದ್ರೆ ಅಂತ ಅಂತಲ್ಲ. ತಾಳು, ರವಿ ಕಿತ್ಲದಿದ್ದಾನೋ ಏನೋ ಕೇಳ್ಕೊ ಬರೋದ ಅಂತ ಹೋದೆ. ಹೋಗೋವತ್ತಲೇ ರವಿ ಎಡ್ತಿ ಬಟ್ಟೆ ಹಾರಾಕ್ತಿದ್ದ ಏನೋ ಪಾಪ, ಅವನು ಎತ್ಕೊಂಡು ಹಿಂಗೆ ಹಿಡ್ಕೊಂಡು ಬಟ್ಟೆ ಹಾರಾಕ್ತಿದ್ದ ಕಣತೆ. ಇಲ್ಲಿ ಗಿರ್ಜಾಕ್ ಹೋಗಿದ್ಲು ರವಿ ಅಂತ. ಅದಕ್ಕೆ ಇರು ನಾನೇ ನೋಡ್ಕೊಬತ್ತೀನಿ ಅಂತ ಹೋದ್ನಾ, ಎಡ್ತಿಯ ಎತ್ತಿ ಹಾಕ್ಬಿಟ್ಟ ಕಣತೆ. ಎತ್ತಾಕ್ಬಿಟ್ಟು ಯಾರೋ ಬಂದ್ಬಿಟ್ಟವ್ರೆ ಅನ್ಬಿಟ್ಟು ಅವ್ನ ಮೇಲೆ ಬಿದ್ಬಿಟ್ಟ ಕಣತೆ.
ಆಮೇಲೆ ಏನಾಯ್ತಮ್ಮಿ?
ಅದೇ ಸಮಯಕ್ಕೆ ನಾನು ಅಂತಂದ್ನಲ್ಲ, ಅಯ್ಯೋ ಅವ್ರ ಮಕ ಯಾಕೆ ಕೇಳಿರಿ, ಎಳ್ಳೆನೆ ಕುಡ್ದಂಗ ಆಗೋಯ್ತು. ಏನೋ ತಮಾಷೆ ಮಾಡಕ್ ಹೋಗಿ ಹಮಾಸೆ ಮಾಡ್ಕೋತಾರೆ ನಂಗೆ ಹಂಗ ಆಡ್ತಿದ್ರು. ಏನೋ ದೇವಿ ಹೋದಳು ನನ್ನ ಹೊಟ್ಟಿಗೆ ಬರಗಂಟುವೆ, ಇಲ್ಲಿ ರೂಮಿಂದ ಆಚೆಗೆ ಕಣೇನಿಲ್ಲ, ಏನು ಬಾರಿ ನಾಚ್ಕೊಬಿಟ್ಟೆ.
ಅಲ್ಲ, ಏನ್ ಬೀಳದ ನೋಡದ್ದೆ ತಾನೆ, ಅದ್ ಬೇರೆ ಹೋಗಿ ಅವ್ರ ಮುಂದೆ ಬೇರೆ ಏನಕ್ಕೆ ನಿಂತ್ಕೊಂಡೆ? ಏನಾಗಿಲ್ಲ ಅವ್ರಿಗೆ? ಚೆನ್ನಾಗದೆ ತಕೋ ನಿನ್ನದು ಒಳೆಯ.
ಅಯ್ಯೋ ನಾನು ತಮಾಷೆ ಮಾಡ್ದನ್ಕ ಹೋದಕ್ಕಂತ ಕಳಿ, ಆದ್ರೆ ಮಕ ಹಳ್ಳೆಣ್ಣೆ ಕುಡ್ದವ್ರಂಗ್ ಮಾಡ್ಕೊಂಡ್ರು. ಛೇ, ಅದನ್ನೇ ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ನಿಗಡ್ಕ ಬರ್ತಿದೆ.
ಇದನ್ನ ಊರವ್ರಿಗೆಲ್ಲ ಹೇಳ್ಬಿಡು.
ಚೆನ್ನಾಗಿ ಮಾತಾಡ್ತಿದ್ರಿ ಅಂತ ಕಳಿ, ಹಂಗೆ ಹೇಳಕ್ಕಾಗದ?
ಅದೇ ನಿನ್ ಬಾಯಿ ಇರಕ್ಕಿಲ್ವಲ್ಲ ಸುಮ್ಮನೆ ಅದಕ್ಕೆ.
ಎಲ್ಲ ವಿಚಾರನೂ ಹೇಳಕ್ಕಾಗದ? ಅದಕ್ಕೆ ನಾನು ನಿಮ್ಗೂ ಹೇಳಕ್ಕಿಲ್ಲ.
ಅದೆಲ್ಲ ಇರ್ಲಿ, ಕುಳ್ಳ ತಗೋದೆ ಹೊಲ್ಕ ಸಟ್ಕೋಗೋನುವೆ ಹೊಸ ಮೇಸ್ಕ ಬರ್ಬೇಕು ನಿನ್ನುವೆ. ಇಷ್ಟೊತ್ತಾಯ್ತು, ಅವಕ್ಕೆ ಏನಾರು ಬೇಡವಾ ಹುಲ್ಲು ಪಲ್ಲು? ಹಿಂಗೆ ನಿಂತ್ಕೋತವೆ. ಹೋಗಿ ಹೊಸ ಮೇಯ್ಸ್ಕೊಂಡು ಎತ್ಕೊಂಡೆಲ್ಲ ಮೇಯ್ಸ್ಕೊಂಡು ಬಾನು, ಹಂಗೆ ಕುರಿನೂ ಹಿಡ್ಕೊ ಹೋಗೋನು ಇವತ್ತು. ನಿನ್ ಗಂಡ ಯಾಕೋ ಆಯ್ಕಿಲ್ಲ, ಇವತ್ತು ಹೋಗಕ್ಕಾಯ್ಕಿಲ್ಲ ಕಣವ. ಕುಳ್ಳನ್ಗೆ ಹೇಳ್ಬಿಡು, ಇಲ್ಲ ಹೋದ್ರೆ ಲಕ್ಷ್ಮಿ ಹೇಳ್ಬಿಡು, ನೀವೇ ಹೋಗಿ ಮೇಯ್ಸ್ಕೊ ಬನ್ನಿ ಅಂತ ಅಂತ ಕೂತವನೆ. ಕುಳ್ಳ ಓದನ ಇಲ್ವಾ ಕೇಳು, ಅವನು ಆಯ್ಕಿಲ್ಲ ಅಂದ್ರೆ ಬೇಕಾದ್ರೆ ನಾನೇ ಹೋಗಿ ಮೇಯ್ಸ್ಕೊ ಬರ್ತೀನಂತೆ.
ಏ ಎತ್ಕೊಳ್ಳಿ ನಿಮ್ಗೆ ಎಳೆಯಕ್ಕಾಗದ? ಏನು ಎತ್ಕೊಳ್ಳೇನು ಸುಮ್ಮನೆ ಹೇಳಿದ್ ಮತ್ತೆ ಕೇಳವ, ಅತ್ತಗಿತ್ತ ಹೇಳಕ್ ಹೋಯ್ತವೆ, ನಿಮ್ಗೆ ಎಳೆಯಕ್ಕಾಗಿಲ್ಲ ಕತೆ, ಸುಮ್ಮನಿರಿ. ಕುಳ್ಳ ಹೋಗಿ ಮೇಯ್ಸ್ಕೊ ಬರ್ತಾನಂತೆ, ಇನ್ನೇನ್ ಮಾಡೋಣ? ಒಟ್ಟಿ ಕಟ್ಟಿ ಕೂತ್ಕೊಂಡು ಅವ್ನು ಹೋಗಿ ಮೇಯ್ಸ್ಕೊ ಬರ್ಲಿ, ನೀವೇನ್ ತಲೆ ಕೆಡ್ಸ್ಕೊಬೇಡಿ. ಏನಾದ್ರು ಕೆಲಸ ಕೆಲಸ ಇದ್ರೆ ಇಲ್ಲ ಅಟ್ಟಿಲೆ ಏನಾದ್ರು ಮಾಡಿ ಕತೆ. ಸುಮ್ಮನೆ ಅಲ್ಲಿಗೊಂದ್ಸಲ ಏನ್ ಮಾಡಕ್ ಹೋದಿರಿ, ಬಿಸಿಲಲ್ಲಿ ಅವು ದರ ದರನೆ ಹೆಂಗೆ ಹೇಳ್ಕೊ ಹೋಯ್ತವೆ ಅಂತ ನಿಮ್ಗೇನ್ ಗೊತ್ತು? ಬಾರಿ ಹೇಳ್ಕೊ ಹೋಯ್ತವೆ, ಅತ್ತಗಿತ್ತ ಎಳ್ದಾಕ್ಬಿಡ್ತವೆ. ಬೇಡ ಕತೆ, ನೀವು ಕುಳ್ಳನೆ ಅಟ್ಕ ಹೋಗ್ಲಿ. ತಾಳಿ, ಕೊಟ್ಟ ಕಸ ಗುಡ್ಸಕೊಟ್ಟು ಬರ್ತೀನಿ, ಬಾರಿ ಹಟ್ಕ ಕೂತದೆ. ನಿಮ್ಮ ಮಗ ನೋಡಿದ್ರೆ ಸರಿಯಾಗಿ ಉಗ್ಗಿಸ್ಕೊಬಿಡ್ತೀನಿ. ಆಮೇಲೆ ಕೊಟ್ಟ ಕಸ ಗುಡ್ಸಕೊಟ್ಟು ಬಂದ್ಬಿಡ್ತೀನಿ, ಆಮೇಲೆ ಬಂದು ಟೀ ಕಾಯಿಸ್ಕೊಡ್ತೀನಿ ತಾಳಿ ಅತ್ತೆ.
ಸರಿ ಕತ್ ಹೋಗು, ಆಮೇಲೆ ಬಂದು ಕಾಯಿಸುವಂತೆ. ಪಾರತಿ ಏನ್ ಮಾಡ್ತಿದ್ದಳು?
ಏನ ಗಿರ್ಜಾಟಿಗೆ ಹೋಗಿತ್ತಿಲ್ವಾ, ನಾನು ಈಗ ಬಂದೆ. ಅದು ಏನ್ ಮಾಡ್ತಿದ್ದಾಳೋ ಕಾಣೆ, ನಾನು ನೋಡಿಲ್ಲ.
ಅಕ್ಕಪಕ್ಕದವ್ರಿಗೆಲ್ಲ ಹೇಳ್ಬಿಡುವೆ, ಕೂಸ್ ಕಳಿಸ್ತಾವಿ ಬನ್ನಿ ಶಾಸ್ತ್ರಕ್ಕೆ ಅಂತ.
ಏ ಇನ್ನೂ ಒಂದು 4 ದಿವಸ ಅದಲ್ಲ, ಇವತ್ತಿಂದ ಏನ್ ಮಾಡಕ್ಕೆ? ನಾಳೆ ನಂಗೆ ಹೇಳದಕ್ಕಂತ ಕಳಿ ಅತ್ತೆ. ಅಲ್ಲ, ಇದು ಏನ ಪಾರತಿ ಅವ್ರ ಅತ್ತೆ ನಿಜವಾಗ್ಲೂ ಪುನರ್ಜನ್ಮ ಕಣತೆ. ಅಲ್ಲ, ಅಷ್ಟ್ರ ಮಟ್ಟಿಗೆ ಬೆಂಕಿ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಬಂದ್ರುವೆ ಎದ್ದು ಬಂದದೆ ಅಂದ್ರೆ ನಂಬದ ಬಿಡದತ್ತೆ? ಹಾ, ನಂಬದ ಬಿಡದ ಹೇಳಿ?
ನಂಗೂ ಅದೇ ಆಶ್ಚರ್ಯ ಕಣ್ ಲಕ್ಷ್ಮಿ,
ನನಗೂ ಅದೇ ಆಶ್ಚರ್ಯ. ಅಲ್ಲ, ಅದು ಹೆಂಗ್ ಸಾಧ್ಯ ಮಮ್ಮಿ? ಅಯ್ಯೋ ಅತ್ತೆ, ಇದು ಕಲಿಯುಗ ಕಣತೆ, ಏನ್ ಬೇಕಾದ್ರೂ ಆಗ್ಬೋದು ಕಂತ ಕಳಿ, ಏನ್ ಬೇಕಾದ್ರೂ ಆಗ್ಬೋದು. ನಂಬಕ್ಕೂ ಆಯ್ತಿಲ್ಲ, ಬುಡಕ್ಕೂ ಆಯ್ತಿಲ್ಲ. ಕಲಿಯುಗ ಅದಕ್ಕೆ, ಕಲಿಯುಗ ಅನ್ನೋದು ಕಣತೆ, ಕಲಿಯುಗ ಅನ್ನೋದು ಅದಕ್ಕೆ. ಅದೇ ನಾವು ಎಲ್ಲ ಇತ್ತಾಗ ಹಿಂದಕ್ಕೆ ನೋಡ್ಬೇಡಿ ಹಿಂದಕ್ಕೆ ನೋಡ್ಬೇಡಿ ಅನ್ಕೊಂಡು ಬಂದ್ಬಿಡ್ನಿಲ್ವಾ? ಆಗ ಏನ್ ಜೋರಾಗಿ ಮಳೆ ಹುಯ್ತಂತೆ ಕಣತೆ. ಅಲ್ಲ, ಅವ್ರ ಅದೃಷ್ಟ ನೋಡಿ, ಊರಿಗೆ ಮಳೆ ಹುಯ್ದಿಲ್ಲ, ಬರೀ ಆ ಸ್ಮಶಾನದಷ್ಟಾಗ್ಲಕ್ ಮಾತ್ರ ಉಯ್ದಿದಂತೆ. ಆಮೇಲೆ ಅದನ್ನ ಮಾರನೆಗೆ ಹೋಗಿ ನೋಡಿದ್ರು ಅಲ್ಲಿ ತ್ಯಾವನೂ ಆಗಿಲ್ಲ, ಏನೂ ಆಗಿಲ್ಲ. ಅದು ಏನು ಏನು ನಂಬಬೇಕೋ ಏನು ಬಿಡ್ಬೇಕೋ ಕಣತೆ. ನನಗಂತೂ ಆಶ್ಚರ್ಯನೇ ಆಗೋಯ್ತು ಕಣತೆ. ಏನು ನಂಬೋದು ಏನು ಬಿಡೋದು ಈ ಕಾಲದಲ್ಲಿ? ಹೋಗಿ ಯಾಕೆ ಬೇಕು ಕತೆ ಅಪ್ಪ, ನನಗಂತೂ ಗೊತ್ತೇ ಐತಲ್ಲ ಕಣತೆ, ಅದು ಏನು ನಂಬಬೇಕು ಏನು ಬಿಡ್ಬೇಕು ಅಂತ. ಅಲ್ಲ ಕಣತೆ, ಹಿಂಗೆ ಬೆಂಕಿ ಹಾಕಿರೋರು ಎದ್ದು ಬರೋದು ನಿಜವಾ? ಇವತ್ತೆ ಕಣತೆನ ಗೊತ್ತಾಗಿತ್ತು, ಈಗಲೇ ಗೊತ್ತಾಗಿತ್ತು. ಏನು ನಾವೆಲ್ಲ ಸುಟ್ಟಾಕ್ಬಿಟ್ಟು ಹೊತ್ಕೊಂಡು ಕರ್ಕೊಂಡು ಬಂದೀವಿ, ಏನು ಈ ಸೌದೆ ದಿಗ ದಿಗ ಅಂತ ಉರಿತಾ ಕೂತವೆ. ಈ ಪಾಟಿಗೆ ಹಿಂಗೆ ಮಾಡಿರತ್ತೆ. ಸರಿ ಬಿಡಿ, ಏನೋ ಬದುಕು ಬಂದ್ರಲ್ಲ ಅಷ್ಟೇ ಸಾಕು ಕತೆ.
ಬದುಕು ಬಂದಿರೋದೇ ಒಂದು ದೊಡ್ಡ ಪವಾಡ. ಈಗ್ಲಾರುವೆ ನೆಟ್ಪಂಗ್ ಯಾರವಾಗ ಐಕ್ಳು ಮಕ್ಳ ಜೊತೆ ಒಂದ್ಕಕ್ಕೆ ಅಂತ್ಕೊಂಡು ಸೊಸೆ ಕೈಲಿ ಮಾಡ್ಸ್ಕೊಂಬಿಟ್ಕೊಂಡು ಹೋದ್ರೆ ಸರಿ ಆಯ್ತದೆ. ಮೊದ್ಲಂಗೆ ಆದ್ರೆ ಯಾವ್ದು ಕ್ವಾಸಿ ಯಾವ್ದು ಕ್ವಾಸಿ ಹೇಳು.
ಪಾರತಿ ಅವ್ರ ಅತ್ತೆ ಅಕ್ಕ ಅವಳೆಲ್ಲ ಲುಬ್ಬಿ ಅವಳು ಬಂದು ಬಾರಿ ಎದುರಾಡ್ತಿದ್ಲು. ಮಾಡ್ತೀನಿ ಅವಳಿಗೊಂದ್ಸಲ ಗತಿ ಕಾಣಿಸ್ತೀನಿ ಕತೆ. ಇಲ್ಲಿ ಬಿಟ್ಕೊಟ್ಟನ ಏನಾವತ್ತು ಸಾವನ್ ಮನೆ ಅಂತ ಸುಮ್ಮನೆ ಹಾಗೇನಿ. ಅವಳು ಮಾತ್ರ ಬಿಟ್ಕೊಡಕಿಲ್ಲ. ಏನತ್ತೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾಳಲ್ಲ, ಊರವ್ರು ಏನ್ ಅನ್ಕೊಳಕಿಲ್ಲ. ಏನು ಪಾರತಿ ಮಾಡ್ದೆ ಅವಳತ್ತೆ, ಅಷ್ಟ್ ಚೆನ್ನಾಗಿ ಭಾವಿಸ್ತಾಳೆ. ಇವ್ರು ನೋಡಿದ್ರೆ ಮಾಡಿಸ್ಕೊಳಕ್ಕೆ ಎತ್ತಿ ಇಲ್ದಾನೆ ಆ ಮುತ್ಕಿ ಸುಮ್ಮನೆ ಇದ್ಬಿಟ್ಟು ಏನೋ ರೊಕ್ಕ ಮಾಡ್ರೆ ರೊಕ್ಕ, ರೊಕ್ಕನ ಮಗಳು ಮಾಡ್ರೆ ಸರಿ, ಊಟಕ್ಕೆಲ್ಲ ಬಿಸ ಹಾಕ್ಬಿಟ್ಟು ನನ್ನ ಮಗಳ ಮನೆಯಿಂದ ಹಾಚ್ಕಾಕಿ ಓಡಿಸಿ ಮಟ್ಟಿರೋದೆಲ್ಲ ಸರಿ. ಎಲ್ಲಾನು ಇವಳ ಮೇಲೆ ಗೂಬೆ ಕುಡಿಸ್ತಾರೆ ಕಂತ ತಕೊಳ್ಳಿ ಅಂತವ್ರಿಗೆ ತಾನೇ ಕಾಲ.
ಲಕ್ಷ್ಮಿ, ನನ್ನ ಜೊತೆಗೆ ಎಗರಾಡಿದ್ರೆ ಏನು ಪ್ರಯೋಜನ? ನನ್ನ ಜೊತೆ ಹೇಳ್ಕೊಂಡ್ ಮಾಡಿದ್ರೆ ನಡಿ ಹೋಗಿ ತಿಪ್ ಕಸ ಗುಡ್ಸಾಕು. ಅದನ್ನೆಲ್ಲ ಎತ್ತಿ ತಿಪ್ಕ ಹಾಕ್ಬಿಡದ ಬತ್ತಿ ನಾನ್ವೆ ಗುಡ್ಡೆ ಮಾಡಿರು ತುಂಬ್ಕೋಗಿ ತಿಪ್ಪಾಗ ಹಾಕ್ಬಿಟ್ಟು ಬರಕಾಯ್ತದೆ. ಕುಳ್ಳನ್ಗೆ ಹೇಳ್ಬಿಡು ಹಸಡ್ಕೋಗು ಜಲ್ದಿ, ನಿಮ್ಮ ಅಪ್ಪ ಇವತ್ತು ಹೊಲ್ಕೋಕಿರ್ವಂತೆ ಅಂತ. ಇಲ್ಲ ಅಪ್ಪ ಓದೋದಂತ ಸುಮ್ಗಿಮ್ನಿ ಆಗಿದನು.
ಸರಿ ತಾಳಿ, ಅವ್ರ ಸುದ್ದಿ ಮಾತಾಡ್ತಾ ನಿಂತ್ಕೊಂಡ್ರೆ ಐಕಿಲ್ಲ. ಬತ್ತಿನ ತಾಳಿ ಕಸ ಗುಡ್ಸೋಕ್ಬಿಟ್ಟು ಇಬ್ರು ಹೊತ್ಕೊಂಡಾದ್ರೆ ಹೆಚ್ಚಾಗದೆ ಕಣಕ್ಕೆ ಕಸ.
ಸರಿ ಕತ್ ಹೋಗವ, ಯಾವತ್ತಾನೆ ನೀನು ನನ್ಗೆ ಹೇಳ್ಸ್ಕೊಳ್ದನೆಯ ಮಾಡ್ದನೆಯ, ನೀನೇ ಕಸ ಗಿಸ ಎಲ್ಲ ತುಂಬಾಕಿದಿ. ಹೋಗು. ಆಡಿ ಚೋಡಿ ಆಡ್ಕೊಂಡು ನಾನು ಅಣ್ಣ ತಂದಿರಲ್ವಾ, ಅದಕ್ಕೆ ಎಲ್ಲವ ಪಾಲ್ ಪಾಲ್ ಮಾಡ್ಬೇಕು ಕತೆ. ಸರಿ ನಡಿ. ಕುಳ್ಳ ಮಾವ, ಹಸ ಮೇಯ್ಸಕ್ಕೆ ಕುದಿ ಮೇಯ್ಸಕ್ಕೆ ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಕಕ್ಕೊಂಡು ಹೋಗು ಮಾವ, ನಾನು ಕಕ್ಕೊಂಡು ಹೋಗು. ನಾನು ಕುದಿ ಮೇಯ್ತೀನಿ, ನಂಗೆ ಕುದಿ ಮೇಯ್ತಕ್ಕ ಆತಿ ಆಗ್ಬಿಟ್ಟದೆ.
ಏ, ಅಲ್ಲೇನ್ ಮಾಡಕ್ ಬಂದಿ ನೀನು? ಬಿಸ್ಲು ಕತೆ, ಏನು ಬರೋದು ಬೇಡ, ಏನು ಬೇಡ, ಇಟ್ಟಿಲಿರು. ಬಿಸಿಲಿಗೆ ನತ್ತಿ ಎಲ್ಲ ಸುಟ್ಟೋಯ್ತಾ ಕೂತದೆ. ಏನ್ ಮಾಡಕ್ಕೆ? ಏನ್ ಬೇಡಕತ್ತ ಇಟ್ಟಿದಿರು ನೀನು.
ನಾನು ಹೋಗಿ ಮೇಯ್ಸ್ಕೊಬತ್ತೀನಿ. ಅಪ್ಪ ಬೇರೆ ಇಲ್ಲ, ಏನೋ ಎತ್ಕೊಂಡೆಲ್ಲ ನಾನೇ ಇಟ್ಕೋಬೇಕು. ಅವ್ರ ಜೊತೆಗೆ ಆಡೋಕೆ ಸಾಕಾಗಿಲ್ಲ ಅಂದ್ಬಿಟ್ಟು ನಿನ್ನ ಕರ್ಕೋಗಿ ಅಲ್ಲೇನು ಮಾಡನೆ, ಏನು ಬೇಡಕತ್ತಿರು.
ನಾನು ಬರ್ತೀನಿ. ಅವತ್ತು ಕೇಳಿದ್ಕೆ ಅವ್ನು ನಾಳೆ ಕರ್ಕೊ ಹೋಯ್ತೀನಿ ಅಂದೆ ನೀನು. ಆಳಯ್ಯ ನೆನ್ನೆನು ಹಂಗೆ ಅಂದೆ, ಇವತ್ತು ಹಂಗೆ ನಂಗೆ ಗೊತ್ತಿಲ್ಲ. ನಾನು ಬರ್ತೀನಿ ಅಷ್ಟೇ. ನಾನು ಕುದಿ ಮೇಯ್ಸ್ಬೇಕು, ಕುದಿ ಮದಿನೆಲ್ಲ ಮೇಯ್ಸ್ಬೇಕು.
ಏ ತಲೆಗಿಲ್ಲ ಕೆಟ್ಟೋಗಿತ್ತ, ಅದು ಯಾಕಂಗೆ ಆಡ್ತಿದ್ದೀನಿ ನೀನು? ಬೇಡ ಅಂತ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಏನು ಮಾಡಕ್ಕೆ? ಇನ್ನೊಂದು ದಿವಸ ಕರ್ಕೋತೀನಿ ಬಿಡು. ಇವತ್ತು ಬಿಸಿಲು ಜಾಸ್ತಿ ಅದೇ, ತಂಪತ್ತಾಯ್ತದಲ್ಲ ಯಾವ ಥರವೇ, ಅವತ್ತು ಕರ್ಕೋತೀನಿ.
ಇಲ್ಲ, ನಾನು ಬರ್ತೀನಿ ಕುಲಮ್ಮವ, ನಾನು ಕರ್ಕೊಂಡೋಗು, ನಾನು ಬರ್ತೀನಿ.
ಏ, ಅಲ್ಲೇನು ಮಾಡಕ್ಕೆ ನೀನು?
ನಾನು ಬರ್ತೀನಿ. ಅವತ್ತು ನೋಡಿದ್ರೆ ಕರ್ಕೊಯ್ತೀನಿ ಅಂದ್ಬಿಟ್ಟು ಇವತ್ತು ಇಲ್ಲ ಬ್ಯಾಡ ಹಂಗೆ ಹಿಂಗೆ ಅಂತ ಏನೇನೋ ಅಂತದಿ. ಬ್ಯಾಡ ಅತ್ತಯ್ಯ ನೀನು. ಏ ಸುಮ್ಮನೆ ಅತ್ತಗೆ ಬ್ಯಾಡ ಬ್ಯಾಡ ತಂದಗಂತ ಬ್ಯಾಡ ಅಂತಿದೆ. ನಾನು ಬರ್ತೀನಿ.
ಏ ಅಮ್ಮ ಬೋಯ್ತಾಳೆ, ಹೊಲಕ್ಕೆ ಕರ್ಕೋದ್ರೆ ನೀನು ಅಮ್ಮ ಬೋಯ್ತಾಳೆ ಸುಮ್ಮನಿರು. ಆಮೇಲೆ ಹೂವು ಎಲ್ಲ ಬೋಯ್ತಾರೆ, ಸುಮ್ಮನಿರು ಬೇಡ. ಆಮೇಲೆ ನಾನು ಬಿಸ್ಕೊಳ್ಳೋಣ.
ಏನು ಬಯಕಿಲ್ಲ, ನೀನೇ ಸುಳ್ಳೆಲ್ಲದು. ಅಮ್ಮ ಹೋಗು, ಸಿಕ್ಕಿಲ್ಲ ನಿಂಗೆ ಗೊತ್ತಿದ್ದು ಬೇಜಾರಾಗದೆ ಹೋಗಿದ್ ಬಾ ಅಂತ ಅಂತು. ನಾನು ಅಮ್ಮನ್ ಕೇಳಿನಿ, ಅತ್ತೆನೂ ಕೇಳಿನಿ. ಅತ್ತೆ ನಂಗೆ ಗೊತ್ತಿಲ್ಲ, ಕುಲ ಕರ್ಕೊಂಡೋದೆ ಹೋಗು, ಇಲ್ಲಾಂದ್ರೆ ಇದು ನಂಗೆ ಗೊತ್ತಿಲ್ಲ ಕಣಪ್ಪ ಅಂತ ಅತ್ತೆ ಅಂತು. ಅಮ್ಮ ಹ್ಞೂ ತರಿ ಹೋಗಿದ್ ಬಾ ಹೋಗು ಅಂತು. ನಾನು ಬರ್ತೀನಿ ಅಷ್ಟಯ್ಯ.
ಅದು ಯಾವ ಹುಚ್ಚು ಅಂದರು ನಿನಗೆ? ಬೇಡ ಬೇಡ ಅಂದ್ರೆ ಬತ್ತೀನಿ ಬತ್ತೀನಿ ಅಂತ ಕುಡಿತಿದ್ಯಲ್ಲ, ಅಲ್ಲಿ ಬಿಸಿಲು ಕಣ್ಮಲ.
ಬಿಸ್ಲಾದು ತಿಕ್ಕಿಲ್ಲ, ನಾನು ಬರ್ತೀನಿ.
ನನಗೇನು ಬಾ, ಬಿಸಿಲು ಒಣಗುವಂತೆ.
ಹ್ಞೂ ತಡಿ ಕಳ ಗಂಡ, ಹ್ಞೂ ತಡಿ, ಹ್ಞೂ ನಾನು ಬರ್ತೀನಿ ಆಯ್ತಾ? ಗಂಡ ಒಳ್ಳೆ ಚೆನ್ನಾಗದೆ ಅಲ್ವಾ? ಎಷ್ಟು ಚೆನ್ನಾಗದೆ ನೋಡು, ಇಲ್ಲೇ ಕೂತ್ಕೊಳಕ್ಕೆ ಅಲ್ಲವಾ, ಚಂದ ಅಲ್ವಾ? ಹ್ಞೂ ದಿನ ಕಕ್ಕಂಬ ನನ್ನ ಬಲ್ಕೆ.
ಉಂಕನ್ಮಲ ಸರಿ ಕದ್ ಬಿಡು, ದಿನ ನಿನ್ನ ಹೆಂಗೆ ಕರ್ಕೊಬಂದು ಕರ್ಕೊಬಂದು ಕೂಸ್ಕತೀನಿ.
ಗಂಡ ಅದಿಲ್ಲನಾ?
ಏ ಬೇಡ, ಸುಮ್ಮನೆ ಏನು ಮಾಡಕ್ಕೆ? ಫೋನಲ್ಲಿ ಆಡಕನ ಕೇಳಿಯಾ?
ಬ್ಯಾಡ, ನಾನೇ ಹೇಳ್ತೀನಿ.
ಏ ಮಾಲ, ನೀ ಚೆನ್ನಾಗಿ ಹೇಳಕ್ಕಿಲ್ಲ ಕಣ್ಮಲ.
ನಾನು ಹೇಳೇ ಹೇಳ್ತೀನಿ.
ಸರಿ ಹೇಳು.
ನವಿಲೇನು ತುನಿಬೇತು, ತೋದಿಲೆಯು ಅದಬೇತು, ಅತ್ತಲ್ಲಿ ಇಪ್ಪತ್ತಲ್ಲಿ ಆದೋದೆ ಮಾತನ್ನು ತೋಳಿಯ ಕೂಗಬೇಕು. ನವಿಲೇನು ಕುನಿಬೇತು, ತೋಗಿಲೆಯು ಅಳಬೇಕು, ಅತಲಿ ಬದಲಿ ಆಗೋದೆ ಪಾನಿನ ಕೋಲಿಯು ಕುಲಬೇಕು.
ಅದು ಏನು ಮಲ ಅದು ಕಚ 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 ಅಂತ ಇದೆಯಲ್ಲ, ಅದೇನು ಆಡು ಕುಲುವ? ಅದು ನವಿಲೇನು ಕುಣಿಬೇಕು, ಕೋಗಿಲೆಯು ಆಡಬೇಕು ಅಂತ ಇರೋದು.
ಅಯ್ಯೋ ನಾನು ಅದನ್ನೇ ಹೇಳಿದ್ದು, ನಿಂಗೆ ಅರ್ಥ ಆಯ್ಕಿಲ್ಲ, ಸುಮ್ ಕುತ್ಕೊಂಡು ನೀನು. ಆವಾದು ಕತ್ತ ಬಾದ, ತೇಲಾದು ಕುತ್ಕ ಬಾದ, ಹೊಟ್ಟೆ ನೋವು ಬಂದು ನಿನ್ನತ್ಕೊಂಡೋಗ ಬಾದ, ತಂದನ್ನ ತಾನನ ತನ್ನ ತಾನನ ತಾನಿ ತಂದಾನನೇ ತನ್ನಾನಿ ತಾನನೇ ತನ್ನನ್ನ ತಾನನ ತನ್ನ ತಾನನ.
ಯಾರಿಗ್ ಮಲ, ಯಾರಿಗೆ ಹೇಳ್ತಿದ್ದಿ? ಯಾವ ಕಚ್ಬಾರ್ದ ಚೇಳು ಕಚ್ಬಾರ್ದ ಅನ್ಕೊಂಡು.
ಅಯ್ಯೋ ಗಂಡ ಯಾರಿಗೂ ಹೇಳ್ತಿಲ್ಲ, ಆದಿದದೆ ಹಿಂಗೆ.
ಉಂಕದ್ ಬಿಡು ಮಲ, ನೀನು ಭಾರಿ ಜಾಣೆ ಕತೆ.
ನಂಗೆ ಗೊತ್ತು ಮತ್ತೆ ನಾನು ಜಾನೇನಿ ಅಂತ. ಒಂದು ತರಿ ಕಣ್ಗಂಡ ಹೋಗೋವತ್ತಿಗೆ ತೀಬೆಯನ್ನು ಬ್ಯಾಲ್ದನ್ನು ಎಲ್ತಿಯನ್ನೆಲ್ಲ ಕುಯ್ಕೊಂಡು ಹೋಗದ ಆಯ್ತಾ? ಹೊತ್ತಿ ತಕೊಂಡು ಹೋಗದ. ಮಾವನ್ ಕೈ ಇನ್ನೂ ಬುತ್ತಿದಕ್ಕಿಲ್ಲ ಅಲ್ವಾ?
ಏ ಎಲ್ಲಿ ಬಿಟ್ಟಿದವು?
ಮತ್ತೆ ಅವತ್ತು ಮೈ ತುದ್ ಗೊತ್ತಾಯ್ತು, ತುದ್ದಾಯ್ತು ತುದ್ದ ಕೊತ್ಮರಿ ಕೊತ್ಮರಿ ಮರಿಕೊಂಡಿದ್ದು.
ಏ ಅವ್ರು ಎಲ್ಲಿಂದ ಬೇರೆ ಕಡೆ ತುತ್ತಾರೆ ಕತೆ.
ತಡಿ, ಇನ್ನೊಂದ್ಸಲ ಮೈ ತುದ್ ಗೊತ್ತಿದ್ದಲ್ಲ, ಮಾವನ್ ಕೈ ತಕಬ.
ಏ, ಈಗೇನು ಮಾಡಕ್ಕೆ? ಇನ್ನೊಂದು 2 ತಿಂಗಳು ಕಳೆದ್ರೆ ನಮ್ಮ ಹೊಲದಲ್ಲೇ ಬಿಡಕ್ಕಿಲ್ವಾ?
ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.